ಗ್ರ್ಯಾಂಡ್ ಫಿನಾಲೆ ತಲುಪಿದ 6 ಮಹಾ ಫೈನಲಿಸ್ಟ್ಗಳ ಗೆಲುವಿನ ಸಾಧನೆಯನ್ನ ಸಂಭ್ರಮಿಸುವ
ನಾವೆಲ್ಲರೂ ನಿಮ್ಮ ಪ್ರತಿಭೆ ಮುಂದೆ ಶರಣು.
ಗಣೇಶ್ ಸರ್ ಮನೆಗೆ ಬಾ ಅಂತ ಹೇಳಿದ್ರು.
ಈ ಕ್ಷಣ ಅದನ್ನೊಬ್ರು ಮಾಡ್ತಾರೆ ಸರ್.
ಗೋಲ್ಡನ್ ಮ್ಯಾನ್ ಪರಿಚಯ ಆಯ್ತು ಈ ಸೀಸನ್ ಅಲ್ಲಿ.
ಗ್ರ್ಯಾಂಡ್ ಫಿನಾಲೆ ತಲುಪಿದ 6 ಮಹಾ ಫೈನಲಿಸ್ಟ್ಗಳ ಗೆಲುವಿನ ಸಾಧನೆಯನ್ನ ಸಂಭ್ರಮಿಸುವ
ನಾವೆಲ್ಲರೂ ನಿಮ್ಮ ಪ್ರತಿಭೆ ಮುಂದೆ ಶರಣು.
ಗಣೇಶ್ ಸರ್ ಮನೆಗೆ ಬಾ ಅಂತ ಹೇಳಿದ್ರು.
ಈ ಕ್ಷಣ ಅದನ್ನೊಬ್ರು ಮಾಡ್ತಾರೆ ಸರ್.
ಗೋಲ್ಡನ್ ಮ್ಯಾನ್ ಪರಿಚಯ ಆಯ್ತು ಈ ಸೀಸನ್ ಅಲ್ಲಿ.
ಗ್ರ್ಯಾಂಡ್ ಫಿನಾಲೆ ತಲುಪಿದ 6 ಮಹಾ ಫೈನಲಿಸ್ಟ್ಗಳ ಗೆಲುವಿನ ಸಾಧನೆಯನ್ನ ಸಂಭ್ರಮಿಸುವ.
ನಾವೆಲ್ಲರೂ ನಿಮ್ಮ ಪ್ರತಿಭೆ ಮುಂದೆ ಶರಣು.
ಗಣೇಶ್ ಸರ್ ಮನೆಗೆ ಬಾ ಅಂತ ಹೇಳಿದ್ರು.
ಈ ಕ್ಷಣ ಅದನ್ನೊಬ್ರು ಮಾಡ್ತಾರೆ ಸರ್.
ಗೋಲ್ಡನ್ ಮ್ಯಾನ್ ಪರಿಚಯ ಆಯ್ತು ಈ ಸೀಸನ್ ಅಲ್ಲಿ.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.